ನಾಪೋಕ್ಲುವಿನ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಭೋಸರಾಜು ಹಾಗೂ ವಿರಾಜಪೇಟೆ ಶಾಸಕರಾದ ಎಎಸ್ ಪೊನ್ನಣ್ಣ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಾಪೋಕ್ಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚೆರಿಯಪರಂಬು ಗ್ರಾಮದಲ್ಲಿ ಕಾವೇರಿ ನದಿ ಪ್ರವಾಹ ಬಂದು ರಸ್ತೆ ಸಂಪರ್ಕ ಕಡಿತಗೊಂಡ ಸ್ಥಳಕ್ಕೆ ಭೇಟಿ ನೀಡಿದ ಸಚಿವರು ಹಾಗೂ ಶಾಸಕರು ವೀಕ್ಷಣೆ ನಡೆಸಿದರು. ಈ ಸಂದರ್ಭ ಗ್ರಾಮಸ್ಥರು ಪ್ರತಿ ವರ್ಷ ಮಳೆಗಾಲದ ಸಂದರ್ಭ ಪ್ರವಾಹ ಬಂದು ರಸ್ತೆ ಸಂಪರ್ಕ ಕಡಿತಗೊಂಡು ಸಮಸ್ಯೆಯನ್ನು ಎದುರಿಸುತ್ತಿದ್ದೇವೆ. ಗ್ರಾಮದಲ್ಲಿ ಹಲವಾರು ಕುಟುಂಬಗಳು ವಾಸ ಮಾಡ್ತಾ ಇದ್ದು ಪ್ರವಾಹದಿಂದ ಹಲವು ಮನೆಗಳು ಮುಳುಗಡೆ ಆಗ್ತಾ ಇದೆ. ಶಾಲಾ ಮಕ್ಕಳು, ಸಾರ್ವಜನಿಕರಿಗೂ ನಡೆದಾಡಲು ತೊಂದರೆಯಾಗಿದೆ. ಕಳೆದ ವರ್ಷ ಪ್ರವಾಹದ ಸಂದರ್ಭ ರಸ್ತೆ ಅಭಿವೃದ್ಧಿ ಮಾಡಿಕೊಡುವ ಭರವಸೆಯನ್ನ ನೀಡಿ ಇದುವರೆಗೂ ಯಾವುದೇ ಕಾಮಗಾರಿ ನಡೆದಿಲ್ಲ. ಅಲ್ಲದೆ ಗ್ರಾಮದಲ್ಲಿ ಸೂಕ್ತ ಚರಂಡಿ ವ್ಯವಸ್ಥೆ ಇಲ್ಲದೆ ರಸ್ತೆಯಲ್ಲೇ ಮಳೆ ನೀರು ಶೇಖರಣೆಗೊಳ್ತಾ ಇದೆ. ಇದಕ್ಕೆ ಶಾಶ್ವತ ರಸ್ತೆ ವ್ಯವಸ್ಥೆ ಕಲ್ಪಿಸಿಕೊಡಬೇಕೆಂದು ಗ್ರಾಮಸ್ಥರು ಮನವಿ ಮಾಡಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಶಾಸಕ ಪೊನ್ನಣ್ಣ ಅವರು, ಇಲ್ಲಿನ ಗ್ರಾಮಸ್ಥರು ಹಲವಾರು ವರ್ಷಗಳಿಂದ ಈ ಸಮಸ್ಯೆಯನ್ನ ಎದುರಿಸುತ್ತಿದ್ದಾರೆ. ಕಳೆದ ವರ್ಷದ ಪ್ರವಾಹದ ಸಂದರ್ಭ ನಾವು ಇಲ್ಲಿಗೆ ಭೇಟಿ ನೀಡಿದಾಗ ಈ ಗ್ರಾಮಕ್ಕೆ ಸಂಪರ್ಕ ಮಾಡುವ ರಸ್ತೆಯಿಂದ ಎತ್ತರಪಡಿಸಿ ರಸ್ತೆ ಮೇಲೆ ಪ್ರವಾಹ ಹರಿಯದಂತೆ 1.30 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕ್ರಿಯಾ ಯೋಜನೆಯನ್ನ ಈಗಾಗಲೇ ರೂಪಿಸಿದ್ದೇವೆ. ಶೀಘ್ರದಲ್ಲೇ ಇದರ ಕಾಮಗಾರಿಯನ್ನ ಪ್ರಾರಂಭಿಸಲಾಗುವುದೆಂದರು. ಪ್ರವಾಹದಿಂದ ರಸ್ತೆ ಸಂಪರ್ಕ ಕಡಿತಗೊಳ್ಳುವ ಸ್ಥಳದಲ್ಲಿ ಕಾಮಗಾರಿ ಪ್ರಾರಂಭಿಸುವ ಸಂದರ್ಭ ಮತ್ತೆ ಈ ರಸ್ತೆ ಮೇಲೆ ಪ್ರವಾಹ ಬಾರದಂತೆ ಕಾಮಗಾರಿಯನ್ನ ಪೂರ್ಣಗೊಳಿಸಬೇಕೆಂದು ಸ್ಥಳದಲ್ಲಿದ್ದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ಎಸ್ ಬೋಸರಾಜ್ ಅವರು ಸೂಚನೆ ನೀಡಿದರು. ಈ ಸಂದರ್ಭ ಜಿಲ್ಲಾಧಿಕಾರಿ ವೆಂಕಟರಾಜು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಾಮರಾಜನ್, ತಾಲೂಕು ತಹಶೀಲ್ದಾರ್ ಪ್ರವೀಣ್ ಕುಮಾರ್, ಕಂದಾಯ ಪರಿವೀಕ್ಷಕ ರವಿಕುಮಾರ್, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ವನಜಾಕ್ಷಿ, ಉಪಾಧ್ಯಕ್ಷೆ ಹೇಮಾವತಿ, ಕೆಡಿಪಿ ಸದಸ್ಯ ಅಬ್ದುಲ್ ರೆಹಮಾನ್, ಪಂಚಾಯಿತಿ ಸದಸ್ಯರಾದ ಅರುಣ್ ಬೇಬಾ, ಕುಸು ಕುಶಾಲಪ್ಪ, ಬ್ಲಾಕ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಸಿರಾಜ್, ಕಾರ್ಮಿಕ ಘಟಕದ ಉಪಾಧ್ಯಕ್ಷ ಮಿರ್ಷಾದ್, ಗ್ಯಾರಂಟಿ ಯೋಜನೆಗಳ ಸಮಿತಿ ಸದಸ್ಯ ಅರಫತ್, ಇದರಲ್ಲಿ ಕೆಡಿಪಿ ಸದಸ್ಯ ಬಾಚಮಂಡ ಲವಚಿಂಡಪ್ಪ, ಕಲಿಯಂಡ ಸಂಪನಯ್ಯಪ್ಪ, ಅಕ್ರಮ ಸಕ್ರಮ ಸಮಿತಿಯ ತಾಲೂಕು ಅಧ್ಯಕ್ಷ ನೆರವಂಡ ಉಮೇಶ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಚೋಂದಕ್ಕಿ, ಗ್ರಾಮ ಲೆಕ್ಕಿಗ ಅಮೃತ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು, ಪಕ್ಷದ ಮುಖಂಡರು, ಕಾರ್ಯಕರ್ತರು, ಗ್ರಾಮಸ್ಥರು ಪಾಲ್ಗೊಂಡಿದ್ದರು. KODAGU CHANNEL ವರದಿ ಜಕರಿಯಾ ನಾಪೋಕ್ಲು.
ಕಳೆದ ವರ್ಷ ನೀವು ಬಂದಿದ್ದೀರಲ್ಲ, ಸೇಮ್ ಅದೇ
ಕಂಚಗಾಲ ನಿಂಗೆ ಬಂದೆ ಸರ್. ಅಕ್ಕ ಇಲ್ಲಿ ನೀರು ಇಂಜಿತ್ತಿಲ್ಲ, ಇಂಜಿತ್ತು ನೀರು ಇಳಿತು ಸರ್. ಮಸೀದಿಯ ಗ್ರೌಂಡ್ ಪಕ್ಕ ಇರುವಂತ 70 ಕುಟುಂಬಗಳಿದೆ. ಎಲ್ಲವೂ ಕೂಡ ದೀಪದಂಗೆ ಎಲ್ಲೂ ರಸ್ತೆ ಇಲ್ಲ ಸರ್.
ಆ ಕಡೆನೂ ಇಲ್ಲ ಸರ್, ಈ ಕಡೆನೂ ಇಲ್ಲ, ಬರೋಕ್ಕಾಗಲ್ಲ. ಸೆಂಟ್ರಲ್ಲೇ ಸಿಕ್ಕಾಕೊಳ್ತೀವಿ. ಮತ್ತೊಂದು ಆಟ ಆಡೋಕ್ಕೂ ವ್ಯವಸ್ಥೆ ಇಲ್ಲ ಮಕ್ಕಳಿಗೆ.
ಏನಿಲ್ಲ ಸರ್. 100 ಮೀಟ್ರ್ 50 ಮೀಟ್ರ್ ಮಾಡ್ತಾರೆ. ಚರಂಡಿ ಮಾಡ್ಬೇಕಾ ಬೇಡವಾ?
ಇರುವ ದುಡ್ಡು ಪುನಃ ಮಸೀದಿಗೆ ಖರ್ಚು.
ಒಂದ್ಸಲ ಲೆವೆಲ್ ಮಾಡಿ ನೋಡಿ.
ಕಾಡು ಕಡ್ದಿದ್ರೆ ಎಷ್ಟು ವರ್ಷ ನೀವು ಹೇಳ್ದಂಗೆ ನಾವು ಕೇಳ್ತೀನಿ ನೋಡಿ, ಇಲ್ಲಿ ಕಾಡು ಕಡ್ದಿದೆ ಅಂತ.
5 ವರ್ಷ ಆಯ್ತು ಕಾಡು ಕಡಿದೆ ಸರ್. 5 ವರ್ಷ ಆಯ್ತು ಕಾಡು ಕಡಿದೆ, ಚರಣಿ ಮಾಡಿದೆ. ನಮ್ಮ ಮಕ್ಕಳು ಇಲ್ಲಿ 60 ಮಕ್ಕಳು ಇಲ್ಲಿ ಬಸ್ ಹೋಗ್ತಾ
ಅಲ್ಲಿ
5 ಅಡಿ ಹೈಟ್ ಮಾಡಿದ್ರೆ ಸಾಕು ಸರ್, ಮಣ್ಣಾಕೆ ಹೈಟ್ ಮಾಡಿದ್ರೆ ಸಾಕು. ಇಲ್ಲಿಂದ ಅಲ್ಲಿವರೆಗೆ ಗಾಡಿ ವ್ಯವಸ್ಥೆ
ಆ ಪಿಕಪ್
ಕಳೆದ ವರ್ಷ ಇದು ಪ್ರಪೋಸಲ್ ಹೋಗಿದೆ ಸರ್.
ಹೋಗುತ್ತರ
ಸರ್, ಆ ಪಿಕಪ್ ಇರೋವರೆಗೆ ನಮಗೆ ಹೈಟ್ ಸಿಕ್ಕಿದ್ರೆ ಸಾಕು.
ಇಂಜಿನಿಯರ್
ಹೈಟ್ ಸಿಗಿದೆ ಸಾಕು.
5 ಅಡಿ ಹೈಟ್ ಸಿಕ್ಕಿದ್ರೆ ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಯಾಕಂದ್ರೆ ಒಂದು 70-80 ಮನೆಯಲ್ಲಿ ಸಿಕ್ಕಾಕೊಳ್ಳುತ್ತೆ ಒಂದು ದೀಪದಲ್ಲಿ.
ಸರ್, ಅದೇ ಸ್ವಲ್ಪ ಬ್ರೀಫಾಗಿ ಹೇಳಿ ಅವರು.
ಒಂದು 70-80 ಮನೆ ಇಲ್ಲಿ ಸಿಕ್ಕಾಕೊಳ್ಳುತ್ತೆ. ಯಾಕಂದ್ರೆ ಅವರಿಗೆ ಯಾವುದಕ್ಕೂ ಹೋಗಿ ಬರಕ್ಕಾಗ್ತಿಲ್ಲ.
ಬ್ರೀಫಾಗಿ ಹೇಳೋದು ಏನು?
129.55 lakhs proposal, 129.55 lakhs proposal submit ಮಾಡಿದ್ದಾರೆ.
ಪುನಃ ಮಾಡಿದ್ರು.
ಇದೊಂದು 5 ಅಡಿ ಹೈಟ್ ಆದ್ರೆ ಸಾಕು ಸರ್.
ನಮಗೆ ಇಷ್ಟು ಶಾಶ್ವತವಾಗಿರೋರಿಗೆ ಇಲ್ಲಿ ರೋಡೇ ಇಲ್ಲ ಸರ್.
ಮಾಡೋದು ಬೇರೆ ಇದೆ ಸರ್.
ಯಾಕಂದ್ರೆ ಸೆಂಟ್ರಲ್ ಇರೋರಿಗೆ ಎಲ್ಲೂ ಹೋಗೋಕ್ಕಾಗಲ್ಲ, ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ.
ಇಲ್ಲಿ ಸ್ಕೂಲ್ ಇದೆ ಸರ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಸ್ಮಶಾನಗಳಿದೆ, ಟೆಂಪಲ್ ಇದೆ, ಒಂದು ಮಸೀದಿ ಇದೆ.
ದಲ್ಲಿ ಪ್ರವಾಹ ಬಂದು ಎಲ್ಲ ವರ್ಷ ಕೂಡ ಅಲ್ಲದೆ ಹಲವಾರು ವರ್ಷಗಳಿಂದ ಈ ಸಮಸ್ಯೆ ಇದೆ. ಕಳೆದ ವರ್ಷ ನಾವು ವೀಕ್ಷಣೆಯನ್ನು ಮಾಡಿ ಈ ಸೇತುವೆಯನ್ನು ಅಥವಾ ಈ ರಸ್ತೆಯನ್ನು ಸ್ವಲ್ಪ ಎತ್ತರಗೊಳಿಸಿ ನೀರು ಕೆಳಗಡೆಯಿಂದ ಹೋಗುವಂಥ ರೀತಿಯಲ್ಲಿ ಒಂದು
Culverts.
ಕ್ರಿಯಾ ಯೋಜನೆಯನ್ನು ರೂಪಿಸಿದ್ದಾರೆ. ಈಗಾಗಲೇ ಅದನ್ನು ಕೂಡ ಸಲ್ಲಿಸಿದ್ದಾರೆ. ಒಟ್ಟು ಎಷ್ಟು ಇದು
129.55.
1 lakh, 1 crore 30 lakhs.
129.55 lakhs, ಅಂದರೆ 1 ಕೋಟಿ 30 ಲಕ್ಷದ ಒಂದು ಕ್ರಿಯಾ ಯೋಜನೆ ಮಾಡಿ ಪ್ರಪೋಸಲ್ನ ಕೂಡ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ.
Almost 1 crore 30 lakhs.
ಇದನ್ನು ನಾವು ಈ ವರ್ಷಕ್ಕೆ ಆದಷ್ಟು ಶೀಘ್ರದಲ್ಲಿ ಮಾಡುವಂಥ ಕೆಲಸವನ್ನು ಮಾಡ್ತೀವಿ.